ನಮಸ್ತೆ ಸ್ನೇಹಿತರೆ, ಇದು Siri Coaching classes Koppal. So ಈ ದಿನ ನಾವು ನಂಬರ್ ಆ್ಯಂಡ್ ನಂಬರ್ ಸಿಸ್ಟಮ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅಂದರೆ ಕನ್ನಡದಲ್ಲಿ ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿ. ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿಯಲ್ಲಿ ಏನೇನು ಬರುತ್ತೆ ಅಂದರೆ ನೀವು ನೋಡಿದಂಗೆ ಸ್ವಾಭಾವಿಕ ಸಂಖ್ಯೆಗಳು, odd number, even number, integers. So ಇವೆಲ್ಲ ಒಂದು ಬಂದು ಸಂಖ್ಯೆಗಳಲ್ಲಿ ಬರುತ್ತೆ. ಇದರಲ್ಲಿ ಸಂಖ್ಯಾ ಪದ್ಧತಿ ಅಂತ ನಾವು ಕರಿತೇವೆ. ಅದರಲ್ಲಿ ನೋಡೋದಾದರೆ ಇದರಲ್ಲಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ, ಅಂದರೆ ಸ್ವಾಭಾವಿಕ ಸಂಖ್ಯೆಗಳು. ಲೈಕ್ ಯಾವುದಪ್ಪ ನ್ಯಾಚುರಲ್ ನಂಬರ್ಸ್ ಅಂತಂದ್ರೆ, all counting numbers are natural numbers. ಅರ್ಥ ಆಯ್ತಾ? ಎಲ್ಲ ಎಣಿಕೆ ಅಂಕಿಗಳು ಏನಿದಾವೆಲ್ಲ ನಾವು ಒನ್ ಟೂ ತ್ರೀ ಫೋರ್ ಅಂತಂದ್ಬಿಟ್ಟು ಕೌಂಟ್ ಮಾಡ್ತಾ ಹೋಗ್ತೀವಿ. ಆ ಥರ ನಂಬರ್ಗಳು ಏನಾಗುತ್ತೆ, ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ, ಅಂದರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡಿದಾಗೆ one two three four five six eleven thirteen fifty four ಈ ಥರದ್ವೆಲ್ಲ. ಮತ್ತೆ ಇದರಲ್ಲಿ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದು, ಅದೇ ಸ್ಮಾಲೆಸ್ಟ್ ನ್ಯಾಚುರಲ್ ನಂಬರ್ ಅಂದ್ರೆ ಒನ್. ಸೊ ಇದು ಬಹಳ ಇಂಪಾರ್ಟೆಂಟ್. ಈ ತರ ಪ್ರಶ್ನೆಗಳು ನಿಮಗೆ ಕೇಳ್ತಾನೆ ಇರ್ತಾರೆ. ಸ್ವಾಭಾವಿಕ ಸ್ಮಾಲೆಸ್ಟ್ ನ್ಯಾಚುರಲ್ ನಂಬರ್ ಅಂತ ಹೇಳಿದ್ರೆ ಒಂದು. ಅದೇ ರೀತಿಯಾಗಿ ಈ ನ್ಯಾಚುರಲ್ ನಂಬರ್ಗಳಲ್ಲಿ ಬೇರೆ ಬೇರೆ ನಂಬರ್ಗಳು ಯಾವ್ದು ಬರುತ್ತೆ ನೋಡೋದಾದ್ರೆ, ಈವನ್ ನಂಬರ್ಸ್ ನಿಮಗೆಲ್ಲ ಗೊತ್ತಿರುತ್ತೆ. ಈವನ್ ನಂಬರ್ಸ್ ಅಂದ್ರೆ ಸಮಸಂಖ್ಯೆಗಳು, ಅಂದ್ರೆ number which is divisible by two, ಅಂದ್ರೆ ಎರಡರಿಂದ ಪೂರ್ಣವಾಗಿ ಭಾಗ ಆಗ್ತಕ್ಕಂಥ ಸಂಖ್ಯೆಗಳನ್ನು ನಾವು ಈವನ್ ನಂಬರ್ ಅಂತ ಹೇಳ್ತೀವಿ. ಅಂದ್ರೆ ಸಮಸಂಖ್ಯೆಗಳು ನೀವು ನೋಡ್ತಾ ಹೋಗಿ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಸೊ ಐವತ್ನಾಲ್ಕು. ಸೊ ಲಾಸ್ಟ್ ಅಲ್ಲಿ ಎರಡು, ನಾಲ್ಕು, ಆರು, ಎಂಟು ಬರ್ತಾ ಇದ್ರೆ ಅವೆಲ್ಲ ಸಮಸಂಖ್ಯೆಗಳು ಅಂತ ಅರ್ಥ ಮಾಡ್ಕೋಬೇಕು. ಅದೇ ರೀತಿಯಾಗಿ ಆಡ್ ನಂಬರ್, ಬೆಸ ಸಂಖ್ಯೆಗಳು ಅಂದ್ರೆ ಯಾವ ರೀತಿ ಇರುತ್ತೆ? ಬೆಸ ಸಂಖ್ಯೆಗಳು ಅಂದ್ರೆ ನಂಬರ್ which is not. ಅದೇ ರೀತಿ ಆಡ್ ನಂಬರ್ಸ್ ಅಂದ್ರೆ ಬೆಸ ಸಂಖ್ಯೆಗಳು, number which is not divisible by two, ಅಂದ್ರೆ ಎರಡರಿಂದ ಪೂರ್ಣವಾಗಿ ಭಾಗ ಆಗದೆ ಇರುವಂತ ಸಂಖ್ಯೆಗಳು. ಬೆಸ ಸಂಖ್ಯೆ ಅಂದ್ರೆ ಯಾವ ರೀತಿ ಇರುತ್ತೆ? ಒಂದು, ಮೂರು, ಐದು. ಸೊ ಈ ರೀತಿಯಾಗಿ ಬರುವಂತ ಸಂಖ್ಯೆಗಳನ್ನ ಬೆಸ ಸಂಖ್ಯೆ ಅಂತ ಹೇಳ್ತೇವೆ. ಅದೇ ರೀತಿ ಪ್ರೈಮ್ ನಂಬರ್ಸ್. ಪ್ರೈಮ್ ನಂಬರ್ಸ್ ಅಂದ್ರೆ ಏನು? ಅವಿಭಾಜ್ಯ ಸಂಖ್ಯೆಗಳು. ಪ್ರೈಮ್ ನಂಬರ್ಸ್ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಅಂದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, which is not divisible by any number except one and number itself. ಆ ನಂಬರಿಂದ ಮಾತ್ರನೇ ಅದು ಡಿವಿಷನ್ ಆಗುತ್ತೆ, ಇಲ್ಲ ಅಂದ್ರೆ ಡಿವಿಷನ್ ಆಗಲ್ಲ. ಈಗ ಎಕ್ಸಾಂಪಲ್ ಎರಡು, one into two two, two into one one, eleven into one one, one into eleven eleven. So ಈ ರೀತಿಯಾಗಿ ಬೇರೆ ಮಗ್ಗಿಯಿಂದ ಆ ನಂಬರ್ ಹೋಗಲ್ಲ, ಒಂದರಿಂದ ಮಗ್ಗಿಯಲ್ಲಿ ಹೋಗುತ್ತೆ, ಬಿಟ್ರೆ ಅದೇ ಮಗ್ಗಿನಲ್ಲಿ ಇದು ಹೋಗುತ್ತೆ. ಅದೇ ರೀತಿ ಕಾಂಪೋಸಿಟ್ ನಂಬರ್ಸ್ ಅಂದ್ರೆ ಒಂದು ಎರಡಕ್ಕಿಂತ ಮೂರು ಸಂಖ್ಯೆಯಿಂದ ಅದು ಡಿವಿಷನ್ ಆಗ್ತಾ ಇದ್ರೆ ಅದು ಕಾಂಪೋಸಿಟ್ ನಂಬರ್ ಅಂತ ನಾವು ಹೇಳ. ಭಾಜ್ಯ ಸಂಖ್ಯೆ ಅಂದ್ರೆ ನಾನು ಹೇಳಿದ್ನಲ್ಲ, which is not divisible by Divisible by more than two or three numbers ಅಂದ್ರೆ ಎರಡರಿಂದ ಮೂರು ಮಗ್ಗಿಯಿಂದ ಆ ನಂಬರ್ ಡಿವಿಷನ್ ಆಗ್ತಾ ಇದ್ರೆ ಅಂತ ನಂಬರ್ಗಳನ್ನ ನಾವು ಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೇವೆ. ನಾಲ್ಕು, ಆರು, ಎಂಟು ಅಂದ್ರೆ ಎರಡರಿಂದನೂ ಹೋಗುತ್ತೆ, ನಾಲ್ಕರಿಂದ ಹೋಗುತ್ತೆ, ಎಂಟರಿಂದ ಹೋಗುತ್ತೆ. ಅದೇ ರೀತಿಯಾಗಿ ತಿಳ್ಕೊಳ್ಬೇಕು. ಇದರಲ್ಲಿ ಹೋಲ್ ನಂಬರ್ಸ್ ಅಂದ್ರೆ ಏನು ತಿಳ್ಕೊಬೇಕು. ಹೋಲ್ ನಂಬರ್ಸ್ ಅಂದ್ರೆ ಪೂರ್ಣ ಸಂಖ್ಯೆಗಳು ಅಂತ. ಈಗೇನ್ ನಾವು ನೋಡಿದಿವಲ್ಲ ನ್ಯಾಚುರಲ್ ನಂಬರ್ಸ್, ಸ್ವಾಭಾವಿಕ ಸಂಖ್ಯೆಗಳು, ಅದಕ್ಕೆ ಝೀರೋ ಒಂದು ಆಡ್ ಆದ್ರೆ ಅದು ಹೋಲ್ ನಂಬರ್ ಅಂತ ನಾವು ಕರಿಬಹುದು. ಅಂದ್ರೆ ಝೀರೋ ಇಂದ ಸ್ಟಾರ್ಟ್ ಆಗುತ್ತೆ. Zero is a whole number, one is natural number. So ಎಲ್ಲಾ ನ್ಯಾಚುರಲ್ ನಂಬರ್ಗಳು ಬಂದು ಹೋಲ್ ನಂಬರ್ ಆಗಿರುತ್ತೆ, ಬಟ್ ಎಲ್ಲಾ ಹೋಲ್ ನಂಬರ್ಗಳು ನ್ಯಾಚುರಲ್ ನಂಬರ್ ಆಗಲ್ಲ. ಇಂಟೀಜರ್ಸ್ ಅಂದ್ರೆ ಪೂರ್ಣಾಂಕಗಳು ಅಂತ ಹೇಳ್ತೀವಿ. ಪೂರ್ಣ ಅಂಕಿಗಳನ್ನು ಹೊಂದಿರತಕ್ಕಂಥ ಸಂಖ್ಯೆ ಅಂದ್ರೆ ಯಾವುದೇ ತರ ಫ್ರಾಕ್ಷನ್ ಪಾರ್ಟ್ ಇದರಲ್ಲಿ ಕಂಡು ಬರಲ್ಲ ನಿಮಗೆ. ಅಂದ್ರೆ ಫುಲ್ ನಂಬರ್ ಐದು, ನಾಲ್ಕು, ಮೂರು, ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಅದರ ಟೈಪ್ಸ್ ನೋಡ್ತಾ ಹೋಗೋಣ ಇವಾಗ. ಟೈಪ್ ಆಫ್ ಇಂಟೀಜರ್ಸ್ ಅಂದ್ರೆ ಪಾಸಿಟಿವ್ ಇಂಟೀಜರ್ಸ್, ಧನಾತ್ಮಕ ಪೂರ್ಣಾಂಕಗಳು. ಧನಾತ್ಮಕ ಪೂರ್ಣ ಪೂರ್ಣಾಂಕಗಳು ಅಂದ್ರೆ ನೋಡಿ ಪ್ಲಸ್ ಅಲ್ಲಿ ಬರುವಂತ ನಂಬರ್ಗಳು ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಈ ತರ ಒಂದು ಕೌಂಟಿಂಗ್ ನಂಬರ್ಸ್ ನ ಧನಾತ್ಮಕ ಪೂರ್ಣಾಂಕಗಳು, ಪಾಸಿಟಿವ್ ಇಂಟೀಜರ್ ಅಂತ ಹೇಳ್ತೀವಿ. ನೆಗೆಟಿವ್ ಇಂಟೀಜರ್ಸ್ ಅಂದ್ರೆ ಯಾವ ರೀತಿ ಇರುತ್ತೆ, ಅದು ಮೈನಸ್ ಅಲ್ಲಿ ಬರ್ತಾ ಹೋಗುತ್ತೆ. Minus one, minus two, minus three ಅಂದ್ರೆ ಲೆಸ್ ದೆನ್ ಒನ್ ಇರುತ್ತೆ ಅದರ ಬೆಲೆ. ಅದೇ ತರ ಝೀರೋ ಅಂದ್ರೆ ಅದು neither may positive nor may negative ಅಂತ ಹೇಳ್ಬೋದು. ಅರ್ಥ ಆಗ್ತಿದೆಯಾ ಸ್ನೇಹಿತರೆ? ಇದೆಲ್ಲ ಮಕ್ಕಳೇ ನಿಮಗೆ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು ಸರಿಯಾಗಿ. ಪಾಸಿಟಿವ್ ಇಂಟೀಜರ್ ಅಂದ್ರೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಅಂದ್ರೆ ಹೋಲ್ ನಂಬರ್ ಇರುತ್ತೆ, ಬಟ್ ಅದ್ರಲ್ಲಿ ಏನಿರುತ್ತೆ ನೆಗೆಟಿವ್ ಇರುತ್ತೆ. ಝೀರೋ ಅಂದ್ರೆ ಅದು ಝೀರೋ, ಪಾಸಿಟಿವ್ ಅಲ್ಲ ನೆಗೆಟಿವ್ ಅಲ್ಲ, it may positive or negative ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.